ಏನ್ ನಿಮ್ಮ ಹೆಸರು? ಹಾ, ಪ್ರದೀಪ್. ಯಾವ ಊರವ್ರು ನೀವು?
ನಾನು ದೊಡ್ಡನಾಡಿ ದೊಡ್ಡನಾಡಿ.
ಹಾ, ದೊಡ್ಡೆತ್ನಳ್ಳಿ, ನ್ಯಾಮತಿ ತಾಲೂಕು.
ಹ್ಞೂ ಹೌದು, ಡೈಲಿ ಬರ್ತೀವಿ ನಾವು.
ಇಲ್ಲಿ ಎಲ್ಲಿ ಶಿವಮೊಗ್ಗ ಬಂದಿದ್ರಾ? ಹೌದಾ, ಡೈಲಿ ಬರ್ತಾ ಇದ್ರಿ. ಮಳೆ ಜೋರಾಗಿ ಬಂದು ನೀರಲ್ಲಿ ಕೊಚ್ಕೊಂಡು ಹೋದ್ರಾ?
ಕೊಂಡೋಗಿ ಗಾಡಿ ಹಿಡಿಯೋಕೆ ಬಿದ್ದೆ ಅಲ್ಲಿ.
ಹಾ ಹಾ
ಕೂಗಿದೆ ಕೂಗಿದೆ, ಯಾರೂ ಬರಲಿಲ್ಲ. ನೀರು ಜಾಸ್ತಿ ಆಗ್ಬಿಡ್ತಾ ಕುತ್ಕೊಂಡು ಹೋದೆ, ಗಾಡಿ ಬಿಡಲಿಲ್ಲ.
ಹಾ ಹಾ ಗಾಡಿ ಎಲ್ಲಿದೆ ಗೊತ್ತಾಗ್ಲಿಲ್ಲ.
ಗಾಡಿ ಬಿಟ್ಟೇ ಬಿಟ್ಟೆ.
ಎಷ್ಟು ಬೈಕ್, ಯಾವ್ದದು ಬೈಕು?
ಗಿಡ ಪ್ಲಸ್
ಸ್ಪ್ಲೆಂಡರ್ ಪ್ಲಸ್ಸು. ಇದು ನಿಮ್ಗೇನು ಆರೋಗ್ಯದಲ್ಲಿ ಏನು ತೊಂದರೆ ಇಲ್ಲವಲ್ಲ? ಕೈ ಕಾಲು ಏನು ತ- ಇದಾಗಿಲ್ವಾ, ನೋವಾಗಿಲ್ವಾ?
ಚಾಗಿ ಇದೆ.
ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಲಾ? ಹಾಂ ಹಾಂ ಈಗ ನಿಮ್ಗೆ ಎಲ್ಲಿಗೆ ಬಿಟ್ಟರೆ ಅನುಕೂಲ ಆಗುತ್ತೆ? ಯಾರಿದ್ದಾರೆ ನಿಮ್ಮವ್ರು ಬರ್ತಾರಾ ಕರೆದ್ರೆ?
ಅವ್ರ ನಂಬರು ಹೇಳ್ತಾ ಇಲ್ಲ ಅವರು.
ಫೋನ್ ಮಾಡಿದ್ರೆ ಫೋನ್ ಮಾಡಲಾ? ನಿಮ್ಗೆ ನಿಮ್ಮ ಕಡೆ ಯಾವ್ದಾದ್ರು ನಂಬರ್ ಇದ್ರೆ ಹೇಳಿ, ಹೆಲ್ಪ್ ಮಾಡ್ತೀವಿ ಅವ್ರಿಗೆ, ಕರೆಸ್ತೀವಿ.
ಯಾರು
ನ್ಯಾಮತಿ.
ಊರಿಂದ ಬರೋ ಕೇಳ್ತೀವಿ ಬೇಕಾದ್ರೆ ನಿಮಗೆ ನಾಮ್ತಿ ಬಿಡಿ ಅಂದರೆ ನಾಮ್ತಿ ಬಿಡ್ತೀವಿ.
ಅಣ್ಣ, ಒಂದು ಫೋಟೋ ಹೊಡ್ಕೊಂಬ.
ನಂಬರ್ ಇಲ್ಲ ಸರ್,
ಹಾಂ,
ನೆಂದೋಗಿದೆ ಅದು ಮೊಬೈಲು?
ನಂಬರ್ ಇಲ್ಲ. ಮೊಬೈಲ್ ಹೋಗಿತ್ತು ಹೋತ್.
ಹೋಗಿದ್ಯಾ? ಸರಿ, ನೀರು ಹೋಗಿರ್ತದೆ ಬಿಡಿ, ಹೋಗಿ, ತೊಂದರೆ ಇಲ್ಲ.
ಇರ್ಲಿ ಬಿಡಪ್ಪ, ಇರ್ಲಿ ಬಿಡು. ನೀನು ಜೀವ ಜೀವಂತ ಸಿಕ್ತಿಲ್ಲ ನನಗೆ.
ಏನು ಕೆಲಸ ಮಾಡ್ತೀರಾ?
ಮೆಕ್ಯಾನಿಕ್ ನಾವು.
ಮೆಕ್ಯಾನಿಕ್ ಎಲ್ಲಿ?
ಗಾಡಿನಾಗ ಸಾಮಾನು ಇಟ್ಟಿದ್ರ, ಗಾಡಿನಾಗ ಸಾಮಾನು ಇಟ್ಟಿದ್ರ ಬಾಷ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತೀವಿ.
ಯಾವುದು? ಹಾಂ ಹಾಂ ಆಯಿತು.
ಆಯ್ತು, ಎಲ್ಲಿಗೆ ಹೋಗ್ಬೇಕು ಈಗ ನೀನು?
ನಿಮ್ಗೆ ಎಲ್ಲಿಗೆ ಬಿಡ್ಬೇಕು?
ನ್ಯಾಮತಿ ನ್ಯಾಮತಿ ಏನು ಸರ್?
ನಾಮ್ತಿ ಬಿಡ್ಲಾ?
ನ್ಯಾಮತಿ
ಬಸ್ಸಿಗೆ ಇದು ಮಾಡ್ತೀವಿ, ಆಯ್ತಾ? ಹೋಗು.
ಬಸ್ ಎಲ್ಲಿದೆ?
ಬಸ್ಸಿಲ್ಲ.
ಅದೊಂದು ಇಲ್ಲ ಸರ್, ಅದೊಂದು ತೊಂದರೆ.
ನಲ್ಲಿ ಪೆಟ್ರೋಲಿಗೆ ಕೇಳ್ಕೊಂಬಿಟ್ಟು ಬರೋಣ ಬಿಡಿ, ಕೇಳ್ಕೊಂಬರೋಣ. ಓಕೆ.